ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ನಾನು ನುಡಿಸಿದೆ. ಅದೇ ನನ್ನ ಮೂಲ ಪ್ರೇರಕ ಆಯಿತು. ಅಲ್ಲಿಂದ ನಾನು ಯಾವುದೇ ಫಂಕ್ಷನ್ಗಳಾಗಲಿ, ಇವನ್ ದುಬೈ ಕರ್ನಾಟಕ ಸಂಘದಲ್ಲಿ ಪ್ರಪ್ರಥಮ ಬಾರಿಗೆ ಮೈಸೂರಿನ ಸ್ವಾಮಿಯವರೊಬ್ಬರು ಶಿಷ್ಯವರೊಬ್ಬರು ಪದ್ಮಾ ಸುದರ್ಶನ ಅಂತಂದು ಭಾವಗೀತೆಗಳನ್ನು ಅರ್ಧ ಗಂಟೆವರೆಗೆ ಹಾಡಿದರು.
ಹ್ಮ್ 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 ಹ್ಮ್
ಅವರ ಅರ್ಧ ಗಂಟೆ ಭಾವಗೀತೆಗಳಿಗೆ ನಾನೇ ತಬಲವನ್ನು ವಾದನ ಮಾಡಿದೆ.
ಹಾಂ ಹಾಂ ಹ್ಮ್ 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 ಹ್ಮ್.
ಅದು ನನಗೆ ಒಳ್ಳೆ ಖುಷಿ ಕೊಡ್ತೀವಿ.
ಹಾಗೆಯೇ ನೀವು CD ಕೂಡ ಹೊರಗಡೆ ತಂದಿದ್ದೀರಿ. ಸೊ ಆ CD ಅದರಲ್ಲಿ ಯಾವ ರೀತಿಯ ಗೀತೆಗಳನ್ನು ಒಳಗೊಂಡಿದೆ ಮತ್ತು ಅದಕ್ಕೆ ತಮ್ಮ ಸಾಹಿತ್ಯವನ್ನು ತಾವು ಕೂಡ ಸಾಹಿತ್ಯ ರಚಿಸಿದ್ದೀರಿ.
ಹೌದು.
ಸೊ ಆ CD ಮಹತ್ವ ಬಗ್ಗೆ, ಅದರ ವೈಶಿಷ್ಟ್ಯತೆ ಬಗ್ಗೆ ತಿಳಿಸಿ.
ಸಿಡಿಯಲ್ಲಿ ಎಲ್ಲ ಗೀತೆಗಳು ಕೂಡ ಪ್ರೇಮ ಗೀತೆಗಳಿದೆ.
ಹ್ಮ್ ಹ್ಮ್
ಅದೇ ನಾನು ಹೇಳಿದ್ನಲ್ಲ, ನಾನು ಬರೆಯೋದು ಪ್ರೇಮ ಗೀತೆಗೆ ಹೆಚ್ಚು ಒತ್ತು ಕೊಟ್ಟಿದ್ದೀನಿ ಅಂತಂತಂದು.
ಹ್ಮ್ ಹ್ಮ್
ಆ ಸಿಡಿಯಲ್ಲಿ ಇರ್ತಕ್ಕಂಥ ಕೇವಲ ಕವನಗಳನ್ನು ನಾನು ಹೇಳ್ಬೇಕಂತ ಇಷ್ಟಪಡ್ತೇನೆ.
ಹ್ಮ್ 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 ಹ್ಮ್.
ಈ ಥರಗಳಿದೆ.
ಖಂಡಿತ ಹಾಡಿ.
ಆದರೆ ಜನ ಯಾವ ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಈಗಾಗಲೇ ಸಿಡಿ ಹೊರತಂದಾಗಿದೆ, ಒಂದು ಪ್ರಯಾಸದ ಕೆಲಸ.
ಹಾಂ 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 ಹಾಂ
ಇದರಲ್ಲಿ ನಾನು ಒಂದು ತಪ್ಪು ಮಾಡಿದ್ದೇನೆಂದರೆ,
ಹಾಂ ಹಾಂ.
2000ದಲ್ಲಿ ನನ್ನ ಹೃದಯ ಪಲ್ಲವಿ ಪುಸ್ತಕ ಬಿಡುಗಡೆ ಆಯಿತು.
ಹ್ಮ್ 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 ಹ್ಮ್
ಬರೆದಂಥ ಪುಸ್ತಕಕ್ಕೆ, ಬರೆದಂಥ ಶಬ್ದಗಳಿಗೆ ಒಂದು ಟ್ಯೂನ್ ಹಾಕಿ, ಧಾಟಿ ಹಾಕಿ ಹಾಡೋ ಸ್ವಲ್ಪ ಕಷ್ಟಕರ ಕೆಲಸ.
ಹ್ಮ್ ಹ್ಮ್.
ಆದರೂ ಕೂಡ ನನ್ನ ಈ ಪ್ರೇಮ ಗೀತೆಗಳಿಗೆ ಒಂದು ಟ್ಯೂನ್ ಹಾಕಿ ಸಿಡಿದು ಹೊರತರುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ.
ಹಾಂ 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 ಹಾಂ.
ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ ನನಗೆ.
ಹ್ಮ್ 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 ಹ್ಮ್.
ಅದರಂತೆ ಈಗ ಅದರಲ್ಲಿರ್ತಕ್ಕಂಥ ಕೆಲವೊಂದು ಹಾಡುಗಳನ್ನ ಹಾಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಒಂದು ಹಾಡಿ ಹಾಡಿ. ಅಂದರೆ ಈ CD ತಂದಿದ್ದು ಎಲ್ಲಿ, ದುಬೈಯಲ್ಲೇ ಹೊರಗಡೆ ತಂದಿದ್ದು ಅಥವಾ ಇಲ್ಲಿ ಬಂದಾಗ?
ಇಲ್ಲ, ಇಲ್ಲಿ ಬಂದಾಗ ಆಕಾಶ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡಿಸಿದ್ದೆ.
ಹಾಂ ಹಾಂ. ಹ್ಮ್ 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 ಹ್ಮ್. ಹಾಡಿ. ಸೊ ಒಟ್ಟಾರೆ ನಿಮಗೆ CD ಮಾಡ್ತಕ್ಕಂಥದ್ದು ನಿರಂತರವಾಗಿ ಆ ಬಯಕೆ ಇತ್ತು ತಮ್ಮಲ್ಲಿ.
ಬಯಕೆ ಇತ್ತು. ಯಾಕಂದರೆ ನಾನು ಬರೆದಂಥ ಕವನಗಳು ಎಷ್ಟರ ಮಟ್ಟಿಗೆ ಜನರನ್ನು ತಲುಪಿವೆ.
ಹ್ಮ್ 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 ಹ್ಮ್
ನಾನು ಏನೋ ಹಾಡುಗಳನ್ನ ಬರೆದು ಬಿಡ್ತೇವೆ, ಎಷ್ಟು ಜನ ಓದ್ತಾರೆ.
ಹ್ಮ್
ದುಬೈ ಅಂತ ಒಂದು ಗಡಿಬಿಡಿ ಜೀವನ, ಯಾರಿಗೆ ಟೈಮ್ ಸಿಗುತ್ತೆ ಓದೋದಕ್ಕೆ?
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಒಂದು ಹಾಡಿನ ಮೂಲಕವಾದರೂ ಒಂದು ಮಾಧ್ಯಮ ನಾನು ಯಾಕೆ ಜನಮನಕ್ಕೆ ತಲುಪಿಸಬಾರ್ದು ಅನ್ನೋ ಒಂದು ಇಚ್ಛೆ ಬಂತು.
ಖಂಡಿತ ಹೌದು. ಹ್ಮ್ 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 ಹ್ಮ್
ಅದರ ಪ್ರೇರಕ ಶಕ್ತಿಯಾಗಿ ನಾನು ಈ ಸಿಡಿ ಹೊರತರುವಂಥ ಒಂದು ಪ್ರಯತ್ನ ಮಾಡಿದೆ.
ಹ್ಮ್ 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 ಹ್ಮ್.
ಈಗ ಆ ಸಿಡಿಯಲ್ಲಿ ಇರ್ತಕ್ಕಂಥ ಒಂದು ಹಾಡನ್ನು ಹೇಳ್ತೇನೆ.
ಖಂಡಿತ ಖಂಡಿತ. ಹಾಡಿದ್ದೆ ಶೃಂಗಾರ ಕಾವ್ಯ ಅನ್ನೋದು.
ಹೌದು, ಹಾಡಿದ ಶೃಂಗಾರ ಕಾವ್ಯ ಅಂತ ಹಾಡ್ತೇನೆ.
ಹ್ಮ್ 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 ಹ್ಮ್
ಅದರಲ್ಲಿ ಸಿಡ್ಲು ಕೂಡ ನಾನೇ ಹಾಡಿದ್ದೀನಿ.
ಹ್ಮ್ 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 ಹ್ಮ್.
ಹಾಡಿದೆ ಶೃಂಗಾರ ಕಾವ್ಯ, ಅನುರಾಗದ ಪ್ರೇಮ ದಿವ್ಯ. ಹಾಡಿದೆ ಶೃಂಗಾರ ಕಾವ್ಯ, ಅನುರಾಗದ ಪ್ರೇಮ ದಿವ್ಯ. ನವರಾಗದ ನವಭಾವದ ಮಧುಮೈತ್ರಿಯ ಮಿಲನ. ಹಾಡಿದೆ ಶೃಂಗಾರ ಕಾವ್ಯ.